ಅಶ್ವೀಕುಮಾರ್ಸೆ ತಮ್ಮನ್ನ ತಮ್ಮನ ಪೇರ್ ಮಾಡಿ ಕೊಟ್ಟಿದ್ದೇನೆ ತಮ್ಮ ಮಾಸೆನ ಆಲಿಸಬೇಕಾಗಿ ನಾವೆಲ್ಲರೂ ಕೂಡ ಅಪೇಕ್ಷಿಸ್ತಿದ್ದೇವೆ ದಯ ಮೈ ವೇದಿಕೆ ಪೈ ಎಲ್ರಿಗೂ ನಮಸ್ಕಾರ ಮೊದಲನೇದಾಗಿ ನನಗೆ ಮಾತಾಡಬೇಕು ಅಂತ ಹೇಳಿ ಹೇಳಿರ್ಲಿಲ್ಲ ನನ್ನ ಜೊತೆ ಇನ್ನೂ ಇಬ್ಬರು ರಿಟೈರ್ಡ್ ಎಸ್ ಪಿಗಳು ಬಂದಿದ್ದಾರೆ ಪೊಲೀಸ್ ನೋವ್ರಿಗೂ ನೀ ಸಿನ್ಮಾಕ್ಕೂ ಭಾಳ ನೆಂಟು ಅಂದರೆ ಅಯ್ಯ ಬನ್ನಿ ರವಿ ರವಿ ಬನ್ನಿ ಬನ್ನಿ ತಮಾಷೆ ಅಂದರೆ ನಾವು ಮೂರು ಜನ ಸಬ್ ಇನ್ಸ್ಪೆಕ್ಟರ್ಸ್ ಆಗಿ ಇದೇ ಏರಿಯಾದಲ್ಲಿ ಫಸ್ಟು ನಮ್ಮ ವೃತ್ತಿ ಜೀವನ ಸ್ಟಾರ್ಟ್ ಮಾಡಿದ್ವಿ ಎಪ್ಪತ್ತೊಂಬತ್ತನೇ ಇಸ್ವಿನಲ್ಲಿ ನಾನು ಚಾಮರಾಜಪೇಟೆ ಸಬ್ಇನ್ಸ್ಪೆಕ್ಟ್ರು ಇವರು ಪ್ರಭಾಕರ್ ಅಂತೇಳಿ ಇಲ್ಲಿ ಸೆಂಟ್ರಲ್ ಇಲ್ಲಿಂದ ಪಕ್ಕದಲ್ಲಿರೋ ಸ್ಟೇಷನು ಅವರು ರವೀಂದ್ರ ಪ್ರಸಾದ್ ನಮ್ಮ ಬಸವನಗುಡಿ ಇದು ಶಂಕರ್ಪುರ ಮಂದಿದ್ರು ಮೂರು ಜನ ನೋಡಿ ಇವತ್ತು ಈ ಫಂಕ್ಷನ್ಗೆ ನಮ್ಮ ಪೊಲೀಸ್ ಸ್ಟೇಷನ್ ಹತ್ರನೇ ಇದೆ ನಮ್ಮ ಈಗ ಹೇಳ್ತಾ ಇದ್ರು ಜಿತು ಮತ್ತು ಶಿವರಾಮಲ್ಲ ಪರಚಾ ಅವರ ನಾವು ಒಟ್ಟಿಗೆ ಎಪ್ಪತ್ತೇಳರಲ್ಲಿ ನಾವು ಇನ್ಸ್ಪೆಕ್ಟರ್ಸ್ ಆದ್ವಿ ನಮಗೆ ನನಗೆ ಪರ್ಸನಲಿ ಇದ್ದಾಗ ಅದರಿಂದ ಸಿನಿಮಾ ಅಂದರೆ ಭಾಳ ಹುಚ್ಚು ನಮ್ಮ ಬೇಡರ ಕಣ್ಣಪ್ಪ ರಾಜ್ಕುಮಾರದ ಫಸ್ಟು ಸಿನಿಮಾ ನೋಡಿದ್ದು ನಾನು ನನಗೀಗ ಎಪ್ಪತ್ನಾಲ್ಕು ವರ್ಷ ಎಪ್ಪತ್ತ್ಮೂರಾಗಿ ಎಪ್ಪತ್ನಾಲ್ಕು ವರ್ಷ ನನ್ನ ತಂದೆ ತಾಯಿಗೆ ಏಳು ಜನ ಮಕ್ಕಳು ನಾನು ಕೊನೇ ಏಳನೇ ಅವಳು ಏಳನೇ ಅವನು ಇವತ್ತಿನ ಜನ್ರೇಷನ್ ಥರ ಏನಾದರೂ ಫ್ಯಾಮಿಲಿ ಪ್ಲ್ಯಾನಿಂಗ್ ಮಾಡಿಬಿಟ್ಟಿದ್ರೆ ನಾನು ಹುಟ್ಟ್ತಾನೇ ಇರಲಿಲ್ಲ ಅದರಿಂದ ನನಗೆ ನನ್ನ ತಂದೆ ತಾಯಿಗಳೇ ದೇವರು ಜೊತೆಗೆ ನಾನು ಹದಿನೆಂಟು ಎನ್ಕೌಂಟರ್ ಮಾಡಿದ್ದೀನಿ ಅಲ್ಲ ಹದಿನೆಂಟು ಎನ್ಕೌಂಟರ್ ಬೆಂಗಳೂರು ನಗರದಲ್ಲಿ ಮೊಟ್ಟ ಮೊದಲ ಎನ್ಕೌಂಟರ್ ಮಾಡಿದ್ದು ನಾನು ಎಪ್ಪತ್ ಎಂಬತ್ತೊಂಬತ್ತರಲ್ಲಿ ಜಯರಾಜದ ರೈಟ್ ಹ್ಯಾಂಡ್ ನಾನು ಹುಟ್ಟಿಲ್ಲ ಅಂದರೆ ಈ ಹದಿನೆಂಟು ಜನ ಇವತ್ತು ಸಮಾಜದಲ್ಲಿ ರಕ್ತ ಹೇರ್ಕೊಂಡು ಇರೋರು ಈಗ ನಮ್ಮ ಮೇಡಮ್ ಹೇಳಿದ್ರು ವೀರಪ್ಪನ ಎರೆಸ್ಟ್ ಮಾಡಕ್ಕೆ ಹೋಗಿದ್ರು ಅಂತ ತಪ್ಪೋದು ನಾವು ಎರೆಸ್ಟ್ ಮಾಡಕ್ಕೆ ಹೋಗಿದ್ದೆ ನಾವು ಕೊಲ್ಲಕ್ಕೆ ಹೋಗಿದ್ದೆವು ಯಾಕಂದರೆ ಅವ್ನು ಎಳಿಯೋಕಾಗ್ತಿರ್ಲಿಲ್ಲ ಅವ್ನು ಅವನು ಶೂಟ್ ಮಾಡೋಕ್ಕೆ ಹೋಗಿ ಹೆಂಗೆ ಬೇಳಿ ಹಾಕೋಕ್ಕಾಗುತ್ತೆ ನಾವು ಹೇಗೆ ಮತ್ತು ನನ್ನ ಕವಿರಾಜ್ ಅವರು ನನ್ನ ಒಂದು ನನ್ನ ನಾಲ್ಕು ಸಿನಿಮಾ ಬಂದಿದೆ ಒಂದು ಡೆಡ್ಲಿ ಸೋಮಾ ಅಂತ ಅವನೊಂದು ಎನ್ಕೌಂಟರ್ ಕೇಸು ಮತ್ತು ನಮ್ಮ ಮೈನಾ ಅದು ಒಂದು ಒಂದೊಂದು ಮರ್ಡ್ರ್ ಕೇಸು ಹಿಡಿದಿದ್ದೆ ಭಾಳ ಭಾಳ ಲವ್ ಕನೆಕ್ಟೆಡ್ ಮೂವಿ ನಾಗಶೇಖರ್ ಒಂದ್ಸಲಿ ಎಲ್ಲೋ ಸಿಕ್ಕಿದಾಗ ನಾನು ಹೇಳಿದೆ ಏನಪ್ಪ ಇಂತಿಂಥ ಕನ್ನಡ ಪಿಕ್ಚರ್ಗಳು ಬರ್ತಾಯಿತ್ತು ಈಗ ನೋಡಿದ್ರೆ ಚೆನ್ನಾಗಿ ಇಲ್ಲ ಸರ್ ಸ್ಟೋರಿನೇ ಸಿಗೋಲ್ಲ ಅಂದರು ನಾನು ಹೇಳಿದೆ ಸ್ಟೋರಿ ಹಿಡಿಬೇಕಾದ್ರೆ ಪೊಲೀಸ್ ಆಫೀಸರ್ಸ್ ಹಿಡಿಬೇಕಪ್ಪ ನಮ್ಮ ಟೇಬಲ್ಗೆ ಬರೋದೇ ಸ್ಟೋರಿಗಳು ಜನರ ನಿತ್ಯ ಜಿ ಜನಜೀವನದಲ್ಲಿ ನಡೆಯೋ ವಿಚಿತ್ರ ಚಿತ್ರ ವಿಚಿತ್ರ ವಿಚಾರಗಳು ನಮ್ಮ ಟೇಬಲ್ ಬರುತ್ತೆ ನೀವು ನಮ್ಮ ಪೊಲೀಸ್ ಅವ್ರಿಗೆ ಕಾಂಟ್ಯಾಕ್ಟೇ ಮಾಡಲ್ಲ ಅಂತ ಈ ಕಥೆ ಹೇಳಿದೆ ಬಟ್ ಅದು ಹ್ಯಾಪಿ ಎಂಡಿಂಗ್ ಬಟ್ ಅದರಲ್ಲಿ ಎನ್ಕೌಂಟ್ರ್ ಮಾಡಿ ಮುಗಿಸ್ಬಿಟ್ರು ಅವರು ಇನ್ನೊಂದು ನನಗೆ ಹಾಸ್ಯ ಅಂದರೆ ಭಾಳ ಇಷ್ಟ ನಮ್ಮ ಇವರಿಬ್ರು ಭಾಳ ಹಾಸ್ಯ ಆಸೆಗಾರರೇ ಒಂದು ಹಾಸ್ಯದ ಪ್ರಸಂಗ ಹೇಳ್ತೀನಿ ಮೊದಲು ಮೊಟ್ಟ ಮೊದಲ ಬಾರಿಗೆ ನಾವು ಎಪ್ಪತ್ತೊಂಬತ್ತರಲ್ಲಿ ನಾವು ಪ್ರಾಕ್ಟಿಕಲ್ ಮುಗಿಸ್ಕೊಂಡು ಟ್ರೈನಿಂಗ್ ಮುಗಿಸ್ಕೊಂಡು ಇಲ್ಲಿ ಬಂದ್ವಿ ನಾನು ಸಬ್ ಇನ್ಸ್ಪೆಕ್ಟರ್ ಟ್ರಾಫಿಕ್ ನನಗೆ ಕೆಂಗೇರಿವರೆಗೂ ಇತ್ತು ಏರಿಯಾ ಅವಾಗ ನಾವು ಭಾಳ ಸ್ಟ್ರಿಕ್ಟಿ ಮೊದಲಿಂದ ಭಾಳ ಒಂದು ನಾನು ವಿವೇಕಾನಂದರ ಶಿಷ್ಯ ಸೊ ನಿಯತ್ತಾಗಿ ಕೆಲಸ ಮಾಡಬೇಕು ಭಾಳ ಇದರಲ್ಲಿರಬೇಕು ಇರಬೇಕು ಪ್ರಾಮಾಣಿಕವಾಗಿರಬೇಕು ಅಂತಿದ್ದೆ ನನಗೆ ಒಬ್ಬರು ಇದ್ದರು ಮಂಗಳೂರು ಕಡೆಯವರು ಭಾಳ ಒಳ್ಳೆಯವರು ಅವರು ಸರಿ ಒಂದು ಆ್ಯಕ್ಸಿಡೆಂಟ್ ಆಯಿತು ನಮ್ಮ ನಾಯನ್ ಹತ್ರ ಆ್ಯಕ್ಸಿಡೆಂಟ್ ಆಗಿ ಎರಡು ಡೆತ್ ಆಗಿಬಿಡ್ತು ಲಾರಿ ಡ್ರೈವರು ಕ್ಲೀನರ್ ಇಬ್ಬರು ಸತ್ತೋಗ್ಬಿಟ್ರು ಆಮೇಲೆ ಆಯಿತು ಆವಾಗ ಆ್ಯಕ್ಸಿಡೆಂಟು ಸ್ಪಾಟ್ ಐತೆ ಅಂದರೆ ಭಾಳ ದೊಡ್ಡ ವಿಚಾರ ಬಾತ್ರೂಮ್ ಹತ್ರ ಆಮೇಲೆ ಅದನ್ನು ಮಾರನೇ ದಿವಸ ನಾನು ಬ ನಮ್ಮ ಕಮಿಷನರ್ ಬಂದಿದ್ದರು ಅವ್ರು ಬಂದು ಹೇಳಿದರು ಅಲ್ಲಿ ಭಾಳ ಆ್ಯಕ್ಸಿಡೆಂಟ್ಸ್ ಆಗುತ್ತೆ ಶಿವಕುಮಾರ್ ಮತ್ತು ಇವರೇ ಅಲ್ಲಿ ಏನಾದ್ರು ಒಂದು ಹೊಸ ಏನಾದರೂ ಒಂದು ಮಾಡಿಫಿಕೇಷನ್ ಮಾಡಬೇಕು ಅಂತ ಆಯಿತು ಸಾರ್ ಅಂತ ಹೇಳಿದೆ ಮಾರ್ಗಸ್ ಇನ್ಸ್ಪೆಕ್ಟರ್ ಬರಕ್ಕೆ ಹೇಳಿದ್ರು ನಾನು ಹೋಗಿ ಅವ್ರ ಜೊತೆ ಕೂತ್ಕೊಂಡು ನಾವು ಮಧ್ಯಾಹ್ನ ಒಂದು ಮೂರು ಮೂರು ಇರಬೇಕು ಒಂದು ಸ್ಕೆಚಲ್ಲಿ ಹಾಕಿ ಏನು ಮಾಡ್ಬೋದು ಅಂತೇಳಿ ಪ್ಲ್ಯಾನ್ ಇದ್ದೆ ಅಷ್ಟೊತ್ತಿಗೆ ಅವರ ರೈಟ್ರು ಬಂದರು ಆವಾಗ ದಾರಿನ ಬಿಟ್ಟಿದ್ರು ಅವರು ಬಿಟ್ಟು ಅದರಲ್ಲಿ ಒಂದು ಐನೂರು ರೂಪಾಯಿ ತಂದು ಇವ್ರಿಗೆ ಕೊಡೋಕ್ಕೆ ಬಂದರು ನಾನು ಸಿಕ್ಕಿದೆ ನಾನೀಗ ನೋಡಿದೆ ಅವರಿಗೆ ಒಂಥರ ಆಯಿತು ಏ ಏನು ತಂದಿದೀನಿ ಅಂತ ಬೈದರು ಆ ರೈಟ್ರಿಗೆ ಆಮೇಲೆ ಹೇಳಿದ್ರು ಅಶೋಕ್ ನಾನು ತಗೊಳ್ತೀನಿ ಅದು ಬೇಜಾರ್ ಮಾಡ್ಕೋಬೇಡಿ ನನಗೆ ಮೂರು ಹೆಣ್ಣು ಮಕ್ಕಳು ಇದ್ದಾರೆ ಅಂತ ಹೇಳಿದ್ರು ನಾನು ಸುಮ್ಮನೆ ಇದ್ದೆ ಅವರು ತಗೊಂಡು ಆ ಡ್ರಾಗ್ ಹಾಕಿದರು ಹಾಕಿ ಅವನು ಹೋದ ಅಷ್ಟೊತ್ತಿಗೆ ಇಬ್ಬರು ಬಂದು ಆ ಬಾಗಿಲು ತಟ್ಟಿದ್ರು ಎಸ್ ಬನ್ನಿ ಅಂದರು ಅವಿಬ್ಬರು ಒಳಗಡೆ ಬಂದರು ಬ್ಲ್ಯಾಕ್ ಪ್ಯಾಂಟು ವೈಟ್ ಶರ್ಟು ಒಂದು ಪ್ರೀತ್ ಕೇಸಲ್ಲ ಇಟ್ಕೊಂಡು ಟ್ರಿಮ್ ಆಗಿದ್ರು ಇಬ್ಬರು ನನಗೂ ಆಶ್ಚರ್ಯ ಯಾರು ಇದು ಅಂತ ಆಮೇಲೆ ಇವರು ಇವರು ಸ್ವಲ್ಪ ಹುಷಾರು ಇವ್ರಿಗೆ ಸ್ವಲ್ಪ ಅಲ್ಲ ಯಾರು ಯಾರು ನೀವು ಅಂದರು ಸರ್ ನಾವು ಆ್ಯಂಟಿ ಕರಪ್ಷನ್ ಅವರು ಅಂದರು ಅಂದ ತಕ್ಷಣ ಇವರು ಮನೆ ಮನೆ ಕೂತ್ಕೊಳ್ಳಿ ಹೇಳಿ ಆಗಲು ತೆಗೆದು ಓಡೋಗ್ಬಿಟ್ರು ಹೊರಗಡೆ ಇನ್ಸ್ಪೆಕ್ಟ್ರು ನನಗೆ ಗಾಬರಿ ಆಯಿತು ಯಾಕೆ ಹೋದ್ರು ಇವರು ಅಂಥೇಳಿ ಹೊರಗಡೆ ಬಂದು ನೋಡಿದೆ ಕಾಣಲಿಲ್ಲ ಕೂತ್ಕೊಂಡೆ ಒಂದು ನಿಮಿಷ ನಿಮಿಷದಲ್ಲಿ ಫೋನ್ ಬಂತು ಬಂದವರು ಇನ್ಸ್ಪೆಕ್ಟ್ರು ಇನ್ಸ್ಪೆಕ್ಟ್ರು ಮನೆಗೆ ಹೋಗ್ಬಿಟ್ಟಿದ್ದಾರೆ ಅಷ್ಟು ಬೇಗ ಯಾಕೆಂದ್ರೆ ಅವ್ರು ಐನೂರು ರೂಪಾಯಿ ತಗೊಂಡ್ರಲ್ಲ ಆ್ಯಂಡಿ ಕರಪ್ಷನ್ ಬಂದ ತಕ್ಷಣ ಗಾಬರಿ ಆಗ್ರಿ ಆಮೇಲೆ ಅಲ್ಲಿಂದ ಫೋನ್ ಮಾಡಿದ ನಾನು ಕೇಳಿದ್ರು ಅಶೋಕ್ ಕುಮಾರ್ ಹುಳ್ಳಿ ಮಕ್ಕಳು ಹೋದ್ರ ಅಂದರು ಅವ್ರ ಪಕ್ಕದಲ್ಲೇ ಕೂತಿದ್ದಾರೆ ಸರ್ ಇಲ್ಲ ಸರ್ ನೋಡ್ರಿ ಅಂತ ಬಡ್ಡಿ ಮಕ್ಕಳು ನಾನು ಜೋಗಿಗೆ ಇಟ್ಟಿಲ್ಲ ರೀ ಇನ್ನು ಅಷ್ಟು ಬೇಗ ಬಂದ್ಬಿಟ್ರು ಯಾರು ಹೇಳಿಬಿಟ್ಟಿದ್ದಾರೆ ಅಂತ ಕೇಳಿ ನಾನು ಇಲ್ಲ ಸರ್ ಅಷ್ಟೊತ್ತಿಗೆ ನಾನು ಕೇಳಿದೆ ಅವ್ರನ್ನ ಯಾಕೆ ಬಂದಿದ್ದೀರಾ ಅಂತ ಅವರು ಸರ್ ನನ್ನ ಮಗನಿಗೆ ಒಂದು ವಿತೌಟ್ ಹೆಲ್ಮೆಟ್ ನೋಟಿಸ್ ಕೊಟ್ಬಿಟ್ಟಿದ್ದಾರೆ ಸರ್ ವಾರ್ನ್ ಮಾಡ್ಸಣ ಅಂತ ಬಂದೆ ನಾನು ಅವ್ರಿಗೆ ಹೇಳಿದೆ ಸರ್ ನೀವು ಏನೋ ಒಂದು ನೋಟಿಸ್ ಕೊಟ್ಟಿದ್ದೀರಾ ವಿಥೌಟ್ ಹೆಲ್ಮೆಟ್ ಅದಕ್ಕೆ ಬಂದಿದ್ದಾರೆ ಸರ್ ಇಲ್ಲಾರಿ ಹೋಳಿ ಮಕ್ಕಳು ಹಂಗೆ ಬರೋದು ನಾನೀಗ ಸ್ಟೇಷನ್ಗೆ ಬರಲ್ಲ ಕೈಯೆಲ್ಲ ತೊಳೆದು ಸ್ನಾನ ಮಾಡಿ ಎಲ್ಲ ಹೆಸರುತ್ತೀನಿ ಅಂತ ಹೀಗೆ ನಮ್ಮ ಪೊಲೀಸ್ನಲ್ಲಿ ಭಾಳಷ್ಟು ಜೋಕ್ಸ್ಗಳಾಗುತ್ತೆ ನಮ್ಮ ಕವಿರಾಜ್ ಬಗ್ಗೆ ಹೇಳಬೇಕಾದ್ರೆ ನೋಡಿ ನಮ್ಮ ಸಿನಿಮಾದಲ್ಲಿ ಹಳೇ ಪಿಚ್ಚರಿಂದ ತೊಗೊಳು ಎಂತೆಂಥ ಹಾಡುಗಳು ಬರೆದಿದ್ದಾರೆ ಬಟ್ ನಮಗೆ ಹಾಡಿದವರು ಮಾತ್ರ ನೆನಪಿರುತ್ತೆ ಮತ್ತು ಸಿನಿಮಾ ಮೇಯ್ನಾಗಿ ಮುಖ್ಯವಾಗಿ ಸಿನಿಮಾ ಆ್ಯಕ್ಟರ್ ನೆನಪಿರುತ್ತೆ ಹಾಡು ಬರೆದಿದ್ದು ಯಾರು ಅಂತ ಗೊತ್ತಿರೋದಿಲ್ಲ ಹಾಗೆ ಕವಿರಾಜ್ ಅವರು ಎಷ್ಟು ಒಳ್ಳೊಳ್ಳೆ ಹಾಡುಗಳು ಬರೆದಿದ್ದಾರೆ ಎಂಥ ಒಂದು ನೋಡಿ ಕಲೆ ಅವ್ರು ನೋಡಿ ಬಿ ಎಸ್ ಸಿ ಓದಿ ಅವ್ರು ಹೇಳಿದ್ರು ಮೇಡಮ್ ಓದಿದ್ದು ಬಿ ಎಸ್ ಸಿ ಬಟ್ ಅವ್ರು ತಂದ ಮನೆಯಲ್ಲಿ ಕವಿ ಅಂತ ಇಟ್ಬಿಟ್ಟಿದಾರೆ ಹೆಸರು ಸೊ ಕವಿನೇ ಆದರು ಅವರಿಗೆ ದೇವರು ಭಾಳ ಒಳ್ಳೇದು ಮಾಡಲಿ ಒಳ್ಳೊಳ್ಳೆ ಹಾಡುಗಳು ಇನ್ನೂ ಬರಲಿ ನಾವು ನಾವು ಇನ್ನೂ ಕೇಳಬೇಕು ಮತ್ತು ಪುಸ್ತಕ ಬರೆದಿದ್ದು ಭಾಳ ಖುಷಿಯಾಯಿತು ನಾನು ಮೂರು ಪುಸ್ತಕ ಬರೆದಿದ್ದೀನಿ ಸಪ್ನಾಗೆ ಸಪ್ನಾದಲ್ಲಿ ರಿಲೀಸ್ ಆಗಿದೆ ಅದು ಹದಿಮೂರು ಹದಿನಾಲ್ಕನೇ ಎಡಿಷನ್ ಆಗಿದೆ ಒಂದೊಂದು ಅದರಲ್ಲಿ ಉರಿಯ ನೆನಪುಗಳು ಅಂತ ವೀರಪ್ಪನ ಕಾರ್ಯಾಚರಣೆ ಬಗ್ಗೆ ಬರೆದಿದ್ದೀನಿ ಅದನ್ನು ಇಂಗ್ಲೀಷಲ್ಲಿ ಟ್ರಾನ್ಸ್ಲೇಟ್ ಮಾಡಿದ್ದೀನಿ ಆ ಬುಕ್ಸ್ ಇರೋದು ರವಿ ರವಿರ ಕವಿರಾಜ್ ಅವರಿಗೆ ನಾನು ಕೊಟ್ಟಿದ್ದೀನಿ ಬುಕೇ ತಂದಿಲ್ಲ ನಾನು ಬುಕ್ಸ್ ಕೊಡೋದು ಆಮೇಲೆ ಅದನ್ನು ಇಂಗ್ಲೀಷಲ್ಲಿ ಟ್ರಾನ್ಸ್ಲೇಟ್ ಮಾಡಿದ್ದು ಮೆಮೊರೀಸ್ ಟೈಗರ್ ಮೆಮೊರೀಸ್ ಆಫ್ ಟೈಗರ್ ಅಂತ ಬರೆದಿದ್ದೀನಿ ಅದನ್ನು ನೆಟ್ಫ್ಲಿಕ್ಸ್ನ ಅವರು ತಗೊಂಡು ನನಗೆ ಹತ್ತು ಲಕ್ಷ ಕೊಟ್ಟಿದ್ದಾರೆ ನೋಡಿ ನಾನು ರಿಟೈರ್ಡ್ ಆದಮೇಲೂ ನಮಗೆ ಪೆನ್ಷನ್ ಜೊತೆ ಒಂದು ಹತ್ತು ಸೆಕ್ಷನ್ ಬಂದಿದೆ ಅದು ದಿ ಹಂಟ್ ಫಾರ್ ವೀರಪ್ಪನ್ ಅಂತ ನೆಟ್ಫ್ಲಿಕ್ಸ್ ಅಲ್ಲಿ ಇದೆ ನಾವು ಫ್ರೀ ಇದ್ರೆ ನೋಡಬಹುದು ಅದನ್ನು ಇಷ್ಟೇ ನಮ್ಮ ಫ್ರೆಂಡ್ಸ್ಗೂ ಕೊಡ್ತೀನಿ ಅವರು ಮಾತಾಡ್ತಾರೆ ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ಪ್ರಭಾಕರ್ ಅಂತ ನಮ್ಮ ಸ್ನೇಹಿತ ಅಶೋಕ್ ಕುಮಾರ್ ಹೇಳಿದಂಗೆ ನಾವೆಲ್ಲರೂ ಒಂದೇ ಬ್ಯಾಚ್ನವರು ಮತ್ತೆ ನಾವು ಮೂರು ಜನ ಪ್ರಾರಂಭ ಮಾಡಿದ್ರು ನಮ್ಮ ವೃತ್ತಿ ಜೀವನ ಇದೆ ಸೆಂಟ್ರಲ್ ಪೊಲೀಸ್ ಸ್ಟೇಷನ್ ನನಗೆ ಕವಿರಾಜ್ ಅವರು ಹೇಗೆ ಬರ್ತೇವೆ ಅಂದರೆ ನಾವು ವಾಸ ಮಾಡೋದು ಇಲ್ಲೇ ಜಿ ಆರ್ ಲ್ಯಾವೆಂಡ್ ಅಂತ ಒಂದು ಅಪಾರ್ಟ್ಮೆಂಟ್ ಅಲ್ಲಿ ಅವರು ನಾವು ಅದರ ಜೊತೆಲಿದ್ದೀವಿ ಮತ್ತೆ ನಾನು ಹೇಳಬೇಕು ಅಂತಂದರೆ ನಮ್ಮ ಪೊಲೀಸ್ ವೃತ್ತಿ ಜೀವನ ಬರಹಗಾರರ ಜೀವನ ಮತ್ತು ಚಿತ್ರರಂಗದ ಜೀವನ ಎಲ್ಲವೂ ಮೂರಕ್ಕೂ ಒಂದಕ್ಕೊಂದು ಬೆಸೆದುಕೊಂಡಂತೆ ಇರುವಂಥ ವೃತ್ತಿಗಳು ಎಲ್ಲದರಲ್ಲೂ ತನಿಖೆ ಅನ್ನೋದು ವೆರಿ ಇಂಪಾರ್ಟೆಂಟ್ ತನಿಖೆಯ ಬಗ್ಗೆ ಯಾರಿಗೆ ಹೆಚ್ಚು ನಾಲೆಡ್ಜ್ ಇರುತ್ತೋ ಅವರು ಒಳ್ಳೆಯ ಬರಹಗಾರರಾಗಬಹುದು ಸಿನಿಮಾ ಸಹ ಮಾಡಬಹುದು ಮತ್ತು ಒಳ್ಳೆಯ ಪೊಲೀಸ್ ಆಫೀಸರ್ ಆಗಬೇಕಾದರೂ ಸಹ ತನಿಖೆಯ ಬಗ್ಗೆ ಅತಿ ಹೆಚ್ಚಾದ ಒಂದು ತಿಳುವಳಿಕೆ ಇರಬೇಕು ನಾನು ಕವಿರಾಜರವರ ಈ ಏನು ಬಿಡುಗಡೆ ಸಮಾರಂಭ ಪುಸ್ತಕದ ಕವಿರಾಜ ಮಾರ್ಗದಲ್ಲಿ ಪುಸ್ತಕದ ಒಂದು ಈ ಸಮಾರಂಭದಿಂದಾಗಿ ಬರೋಕ್ಕೆ ಹೆಚ್ಚಿನ ಪ್ರಖ್ಯಾತಿ ಆಗಲಿ ಮತ್ತು ಸಕ್ಸಸ್ಫುಲ್ ಆಗಲಿ ಅಂತ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೇನೆ ನಮಸ್ಕಾರ ಇದೇ ಮೊದಲ ಬಾರಿಗೆ ಕವಿರಾಜ್ ಅವರ ಒಂದು ಇಂಟ್ರೊಡಕ್ಷನ್ ಆಯಿತು ನಾನೇನೋ ಜಾಸ್ತಿ ಮಾತಾಡುವಂಥ ಒಂದು ಪ್ರವೃತ್ತಿ ನನ್ನಲ್ಲಿಲ್ಲ ಅಂದರೆ ದೇವರಲ್ಲಿ ಬೇಡ್ಕೊಳ್ತೀನಿ ಅವ್ರಿಗೆ ಏನು ಇಪ್ಪತ್ತೈದು ವರ್ಷ ಬೇರೆಯವ್ರು ಹೇಳ್ದಂಗೆ ಮೂವತ್ತು ಮೂವತ್ತೈದು ನಲವತ್ತು ನಲವತ್ತೈದು ವರ್ಷಗಳ ಕಾಲ ಇದೇ ಥರ ಒಂದೊಂದು ಅದ್ಭುತವಾದ ಕಾರ್ಯಕ್ರಮಗಳನ್ನು ಮಾಡಲಿ ಅಂತ ಹೇಳಿ ದೇವರಲ್ಲಿ ಬೇಡ್ಕೊಳ್ತಾ ಈ ಒಂದು ನನಗೊಂದು ಸಮಯ ಕೊಟ್ಟದಕ್ಕೆ ನಿಮಗೆಲ್ಲೂ ಸೋ ಮಚ್